ಲಾಕ್ಡೌನ್ ಸಂದರ್ಭದಿಂದ ವಾತ್ಸಲ್ಯ ಕಾರ್ಯಕ್ರಮಗಳ ಅನುಷ್ಠಾನ ಮಾಡ್ತಾ ಇದ್ದೇವೆ. ಈಗಾಗಲೇ ಕಳೆದ ತಿಂಗಳಲ್ಲಿ ನಮ್ಮ ಈ ರೀತಿಯ ಸದಸ್ಯರಿಗೆ ಸುಮಾರು 666 ಮಂದಿಗೆ ಈ ವಾತ್ಸಲ್ಯ ಕಾರ್ಯಕ್ರಮದಲ್ಲಿ ಮನೆಯನ್ನು ಕಟ್ಟಿಕೊಟ್ಟಿದ್ದೇವೆ. ಶೃಂಗೇರಿಯ ಜಗದ್ಗುರುಗಳು ಬಂದು ವಾತ್ಸಲ್ಯ ಮನೆಯನ್ನ ಧರ್ಮಸ್ಥಳದಲ್ಲಿ 666ನೇ ಮನೆಯನ್ನ ಹಸ್ತಾಂತರವನ್ನ ಮಾಡಿದ್ದಾರೆ. ಆ ಬಳಿಕನೂ ಕೂಡ ಅನೇಕ ಮನೆಗಳನ್ನು ಕಟ್ಟಿಕೊಡುವಂತ ಕೆಲಸವನ್ನು ಕೂಡ ಮಾಡಿದ್ದೇವೆ. ಇವತ್ತು ನಮ್ಮ ಧರ್ಮಸ್ಥಳದಿಂದ ಪ್ರತಿ ತಿಂಗಳಿಗೆ 20,000 ನಿರ್ಗತಿಕರಿಗೆ, ಕಷ್ಟದಲ್ಲಿರುವವರಿಗೆ, ಅನಾರೋಗ್ಯ ಪೀಡಿತರಿಗೆ ಅಥವಾ ತಂದೆ ತಾಯಿ ಮಕ್ಕಳು ಇದ್ದೂ ಕೂಡ ಅನಾಥರಾಗಿರುವಂತಹ ಅನೇಕ ಸದಸ್ಯರಿಗೆ ಮಾತೃಶ್ರೀ ಅಮ್ಮನವರ ವಾತ್ಸಲ್ಯ ಕಾರ್ಯಕ್ರಮದಲ್ಲಿ ಮಾಸಾಶನಗಳನ್ನ ಕೊಡ್ತಾ ಇದ್ದೇವೆ. ಅಮ್ಮ ಅಂತ ಅಂದ ಕೂಡಲೇ ನಮಗೆ ಬರುವುದು ಕರುಣೆ, ಪ್ರೀತಿ, ವಾತ್ಸಲ್ಯ, ಮಮತೆ. ಹೀಗೆ ಧರ್ಮಸ್ಥಳದ ಅಮ್ಮನವರು ಕೂಡ ಈ ಸಮಾಜದಲ್ಲಿ ಈ ರೀತಿ ಬದುಕನ್ನು ಬಾಳುತ್ತಿರುವಂತ, ಅನೇಕ ಕಷ್ಟದಲ್ಲಿ ಬದುಕುತ್ತಿರುವಂತ ಜನರಿಗೆ ಮಿಡಿದು ಈ ರೀತಿಯ ಕಾರ್ಯಕ್ರಮಗಳನ್ನ ಮಾತೃಶ್ರೀ ಅಮ್ಮನವರು ಕೊಡ್ತಾ ಇದ್ದಾರೆ. ಇವತ್ತು ಈ ಒಂದು ಸಂದರ್ಭದಲ್ಲಿ ನಮ್ಮ ಧರ್ಮಸ್ಥಳದ ಪೂಜ್ಯರ ಮೇಲಿನ ಅಭಿಮಾನ, ಕ್ಷೇತ್ರದ ಮಂಜುನಾಥ ಸ್ವಾಮಿ ಭಕ್ತಿಯಿಂದ ಈ ಧರ್ಮಸ್ಥಳಕ್ಕೆ ಒಂದು ಪಾದಯಾತ್ರೆಯ ಮೂಲಕ ಒಂದು ಜನ ಸಂದೇಶವನ್ನ ಕೊಡಬೇಕು ಎನ್ನುವಂತ ನಿಟ್ಟಿನಲ್ಲಿ 10 ದಿನಗಳ ಕಾಲ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ ನಮ್ಮ ತನ್ವೀರ್ ಅಹಮದ್ ಸರ್ ಅವರು. ಅವರು ಮೂಲತಃ ಒಬ್ರು ಮುಸ್ಲಿಂ ಬಾಂಧವರಾದ್ರೂ ಕೂಡ ಇಡೀ ಅವರು ಎಲ್ಲಾ ಧರ್ಮಗಳನ್ನು ಕೂಡ ಅಷ್ಟೇ ಪ್ರೀತಿಯಲ್ಲಿ ಮಾಡ್ತಾರೆ. ಈಗಾಗಲೇ ಬರುವಾಗ ಬೆಳ್ಳೂರು ಕ್ರಾಸ್ ಹತ್ರ ಒಂದು ಮಸೀದಿಗೆ ಹೋಗಿ ಬಂದ್ವಿ. ಅಲ್ಲೂ ಕೂಡ ಮುಸ್ಲಿಂ ಬಾಂಧವರ ಜೊತೆಗೆ ನಾವು ಹೇಗೆ ಪ್ರೀತಿಯಿಂದ ಬದುಕಬೇಕು, ಎಲ್ಲಾ ಧರ್ಮಗಳನ್ನು ಸಮನ್ವಯದಿಂದ ಬದುಕಬೇಕು ಎನ್ನುವಂತ ಒಂದು ತಿಳುವಳಿಕೆಯನ್ನು ಕೂಡ ಅವರು ಕೊಟ್ಟರು. ಹೀಗೆ ದಾರಿಯುದ್ದಕ್ಕೂ ಬರುವಾಗ ತನ್ನ ಜೀವನದ ಅನುಭವಗಳನ್ನ ಹೇಳ್ತಾ ಇದ್ರು. ಅವರು ಕೇವಲ ಒಂದು ಕ್ಷೇತ್ರಕ್ಕೆ ಸೀಮಿತವರಾದರಲ್ಲ, ಸಜ್ಜನ ರಾಜಕಾರಣಿ ಆಗಿದ್ದಾರೆ, ಅದೇ ರೀತಿ ಒಬ್ರು ಸಾಹಿತಿಯಾಗಿದ್ದಾರೆ. ಹಾಗೆ ಎಲ್ಲ ದೇಶಭಕ್ತಿಯನ್ನ ಹೊಂದಿರುವಂತವರು ಮತ್ತು ಅನೇಕ ಸಾಮಾಜಿಕ ಚಿಂತನೆಯುಳ್ಳ ಕಾರ್ಯಗಳನ್ನು ಕೂಡ ಈ ಸಮಾಜಕ್ಕೆ ನೀಡಿದವರು. ಇವತ್ತು ನಮ್ಮ ಧರ್ಮಸ್ಥಳಕ್ಕೆ ಅವರು ಪಾದಯಾತ್ರೆ ಮೂಲಕ ಹೋಗ್ತಾ ಇದ್ದಾರೆ ಅಂತ ವಿಚಾರ ತಿಳಿದು ನಾವು ಕೂಡ ಕ್ಷೇತ್ರದ ಕಾರ್ಯಕರ್ತರು ಮತ್ತು ನಮ್ಮ ಕ್ಷೇತ್ರದ ಅಭಿಮಾನಿಗಳೆಲ್ಲರೂ ಸೇರಿಕೊಂಡು ಅವರನ್ನು ಪ್ರೀತಿಯಿಂದ ಬರಮಾಡಿಕೊಳ್ಬೇಕೆನ್ನುವಂತ ಯೋಚನೆಯಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಸರ್ ಅವರ ಈ ಒಂದು ಸೇವೆ ಇರಬಹುದು, ಈ ಬಿರುಬಿಸಿನಲ್ಲಿ ನಮ್ಗೆ ಒಂದು 2 ಕಿಲೋಮೀಟರ್ ನಡೆಯುವಾಗ ಸಾಕಾಗುತ್ತೆ. ಬೆಂಗಳೂರಿನಿಂದ ಸುಮಾರು 350 ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಮಾಡುವಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ಆದ್ರೂ ಕೂಡ ಈ ಒಂದು ಚಾಲೆಂಜ್ ಅನ್ನು ಸ್ವೀಕರಿಸಿಕೊಂಡು ತಾವು ನಡೆದು ಧರ್ಮಸ್ಥಳಕ್ಕೆ ಪಾದಯಾತ್ರೆ ಮೂಲಕ ಆ ಸ್ವಾಮಿಯ ಕ್ಷೇತ್ರವನ್ನ ಸಂಧಿಸಬೇಕು ಎನ್ನುವಂತ ಒಂದು ತೀರ್ಮಾನವನ್ನು ಕೈಗೊಂಡಂತಹ ತನ್ವೀರ್ ಅಹಮದ್ ಸರ್ ಅವರನ್ನ ನಾವು ಇವತ್ತು ಇಲ್ಲಿ ಭೇಟಿ ಮಾಡಿದ್ದೇವೆ. ಅದ್ರ ಜೊತೆಗೆ ಇಲ್ಲಿರುವಂತಹ ಎಲ್ಲ ಧರ್ಮಸ್ಥಳದ ಭಕ್ತಾಭಿಮಾನಿಗಳ ಪರವಾಗಿ ಅವರಿಗೆ ನಾನು ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.